ಆ ಮನೇಲಿ ಇರಕ್ಕಾಗ್ತಾ ಇಲ್ಲ, ಅವ್ರ ಕೈಲಿ ಬದುಕಕ್ಕೂ ಆಗ್ತಾ ಇಲ್ಲ. ಚಿನ್ನು ಚಿನ್ನು ಚೆನ್ನಿ ಚೆನ್ನಿ ಭೇಟಿ ಮಾಡಿದ್ದಾರೆ ಹೋಗಿ.
ವಿರೋಧ ಪಕ್ಷದ ನಾಯಕರು ನಿನ್ನೆಯಿಂದ ಚಿನ್ನು ಚಿನ್ನು ಅಂತ ಇದ್ದಾರೆ.
ಆ ತಾಯಿ ಹೇಳಿ ತಾಳಪ್ಪ, ಆಮೇಲೆ ಮಾತಾಡೋಣ, ಹೊಸದೇ ಹೇಳ್ತೀನಿ ನೀನು.
ಚಿನ್ನು ಯಾರು ಅಂತ ಸ್ಪಷ್ಟಪಡಿಸ್ಬೇಕು. ಚಿನ್ನು
ಅನ್ಯಾಯವಾಗಿ ಸಾವಾದರೆ ನಿಮ್ಮ ಮನೆಯಲ್ಲಾಗಿದ್ರೆ, ನಮ್ಮ ನಮ್ಮ ಮನೇಲಿ ನಮ್ಮ ಅಕ್ಕನೋ ತಂಗಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ರ ನೀವೆಲ್ಲರೂ ಕೂಡ? ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ, ಅಪರಾಧಿ ಈ ಸರ್ಕಾರನೇ. ಆದ್ರೆ ಕಾನೂನು ಬಿಟ್ಬಿಡಿ, ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ.
ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ.
ಪತ್ರಿಕೆಯಲ್ಲೂ ಬಂದಿದೆ. ಆ ಬೀದಿಗೆ ಬಂದಂತ, ಬೀದಿಗೆ ಬೀಳುವ ಸ್ಥಿತಿಯಲ್ಲಿ ಚಂದ್ರಶೇಖರ್ ಕುಟುಂಬ ಅಂತ, ಬೀದಿಗೆ ಬೀಳುವ ಸ್ಥಿತಿಯಲ್ಲಿ ಚಂದ್ರಶೇಖರ್ ಕುಟುಂಬ ಅಂತ ಬಂದಿದೆ. ನಾನು ಬೆಳಗ್ಗೆ ನಾನು ಫೋನ್ ಮಾಡಿದೆ ಜ್ಞಾನೇಂದ್ರನ್ಗೆ, ಇವ್ರಿಗೆ, ಅಲ್ಲಿದ್ದಾರ ಅಂತ. ಆ ಮನೇನು ಬಿಟ್ಟು ಹೊಟ್ಟಿದ್ದಾರೆ. ಆ ಮನೇಲಿ ಇರಕ್ಕಾಗ್ತಾ ಇಲ್ಲ, ಅವ್ರ ಕೈಲಿ ಬದುಕಕ್ಕೂ ಆಗ್ತಾ ಇಲ್ಲ. ಚಿನ್ನು ಚಿನ್ನು ಚೆನ್ನಿ ಚೆನ್ನಿ ಅವ್ರ ಅವ್ರ ಮನೇನೇ ಖಾಲಿ ಮಾಡ್ಬಿಟ್ಟಿದ್ದಾರೆ ಚನ್ನಬಸಪ್ಪನವರು. ಅವ್ರ ಮನೇನೇ ಖಾಲಿ ಮಾಡುವ ಅಂದ್ರೆ ಬದುಕಕ್ಕಾಗಲ್ಲ. ಅವ್ರು ಬರ್ತಾ ಇರೋದು ಎಂಟು ಸಾವಿರ ಸಂಬಳ, ಕ್ಯಾಶುಯಲ್ ಲೇಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಮಕ್ಕಳನ್ನ ಓದಿಸ್ಬೇಕು. ಬೀದಿಗೆ ಬಂದಿದೆ. ಯಾರಿಂದ ಬೀದಿಗೆ ಬಂತು?
ಅಧ್ಯಕ್ಷರೇ,
ಈ ದಲಿತರ ನೂರ ಎಂಬತ್ತೇಳು ಕೋಟಿ ಹಣವನ್ನ ಲೂಟಿ ಮಾಡಿದ್ರಿಂದ ಬಂದಿದೆ.
ವಿರೋಧ ಪಕ್ಷದ ನಾಯಕರು ಚಿನ್ನು ಚಿನ್ನು ಅಂತ ಹೇಳ್ತಾ ಇದ್ದಾರೆ ನಿನ್ನೆಯಿಂದ. ಅವ್ರು ಯಾರು ಚಿನ್ನು ಅಂತ ಸ್ಪಷ್ಟಪಡಿಸ್ಬೇಕು ಅವರು.
ಅದರಿಂದ ಇಬ್ಬರು ಮಂತ್ರಿಗಳು ಭೇಟಿ ಮಾಡಿದ್ದಾರೆ. ಮಧು ಬಂಗಾರಪ್ಪನವರು ಭೇಟಿ ಮಾಡಿದ್ದಾರೆ ಹೋಗಿ.
ವಿರೋಧ ಪಕ್ಷದ ನಾಯಕರು ನಿನ್ನೆಯಿಂದ ಚಿನ್ನು ಚಿನ್ನು ಅಂತ ಇದ್ದಾರೆ.
ಆ ತಾಯಿ ಹೇಳಿ ತಾಳಪ್ಪ, ಆಮೇಲೆ ಮಾತಾಡೋಣ, ಹೊಸದೇ ಹೇಳ್ತೀನಿ ನೀನು.
ಚಿನ್ನು ಯಾರು ಅಂತ ಸ್ಪಷ್ಟಪಡಿಸ್ಬೇಕು. ಚಿನ್ನು
ನಮ್ಮ ಶಾಸಕರ ಹೆಸರು ಚಿನ್ನು, ಅದು ಅವರ ಹೆಸರು ಹಾಗೆ ಕರೆಯುವುದು.
ಚಿನ್ನು ಚಿನ್ನು ಅಂತ ಇದ್ದಾರೆ. ಚಿನ್ನು ಅಂತ ಅಲ್ಲ, ಚಿನ್ನು ಯಾರು ಅಂತ ಗೊತ್ತಾಗ್ಲಿಲ್ಲ ನಮ್ಗೆ, ಅದಕ್ಕೆ ಕೇಳಿದೆ.
ನಾವು ಹಾಗೆ ಕರೆಯೋದು.
ಆ ಪ್ರಾಣ ಕೊಟ್ಟ ದಲಿತನ ಹೆಸರು ಕರೆಕ್ಟ್ ಕೇಳ್ಕೊಳ್ಳಿ, ಚಿನ್ನು ಯಾರಂತ ಆಮೇಲೆ ಹುಡುಕೆ.
ಚಿನ್ನು ಅಂತ ಹೇಳ್ತಾ ಇದ್ದಾರೆ, ಯಾರು ಅಂತ ಗೊತ್ತಾಗ್ಬೇಕಲ್ರಿ.
ಮಧು ಬಂಗಾರಪ್ಪನವರು ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ. ಆ ಹೆಣ್ಮಗಳು ಹೇಳಿರೋದು, ಮಧು ಬಂಗಾರಪ್ಪನವ್ರು ಬಂದು ನಮ್ಮ ಮನೆಗೆ ಸಾಂತ್ವನ ಹೇಳಿದ್ದಾರೆ, ಪರಮೇಶ್ವರ್ ಅವರು ಬಂದು ಸಾಂತ್ವನ ಹೇಳಿದ್ದಾರೆ ನನಗೆ. ಆ ಹೇಳಿರೋದಕ್ಕೆ ನನ್ಗೆ ಮೆಚ್ಚುಗೆ ಇದೆ. ಅವ್ರು ಹೇಳಿರೋದು, ಅವರೇ, ನಾನೆಲ್ಲ ಹೇಳಿರೋದು, ಆ ಹೆಣ್ಣುಮಗಳು ಹೇಳಿರೋದು ಮೆಚ್ಚುಗೆ ಇದೆ. ಆದರೆ ಇದುವರೆಗೂ ನನಗೆ ಗ್ರ್ಯಾಚ್ಯುಟಿ ಆಗಲಿ ಏನೂ ಆಗಲಿ ಬಂದಿಲ್ಲ. ಮೆಚ್ಚುಗೆ ವ್ಯಕ್ತ ಮಾಡಿದ್ದಾರೆ ಅವ್ರು ಹೋಗಿರೋದಕ್ಕೆ. ಇನ್ಯಾರು ಬಂದಿಲ್ಲ ನಾನು ಭೇಟಿ ಮಾಡೋಕ್ಕೆ, ಅಂದರೆ ಆಡಳಿತ ಪಕ್ಷದವರು ಯಾರು ಬಂದಿಲ್ಲ. ನನ್ನ ಬದುಕು ಬೀದಿಗೆ ಬಂದಿದೆ. ನನಗೆ ಏನು ಬೇಡ, ಅವರು ನ್ಯಾಯಕ್ಕೋಸ್ಕರ ಕೊನೆಯವರೆಗೂ ಸಾಯ್ತೀನಿ. ಮೊನ್ನೆ ಹೇಳ್ದಂತೆ ಯಾರೋ ಒಬ್ಬ ಬ್ಯಾಂಕ್ ಅಧಿಕಾರಿ ಸುಚಿ ಸ್ಮಿತಾ ಅಂತ, ಆ ಬ್ಯಾಂಕ್ ಅಧಿಕಾರಿ ಸಿ ಬಿ ಐನಲ್ಲಿ ಆಗಿದೆಯಲ್ಲ, ಎಫ್ ಐ ಆರ್ ಆಗಿದೆ ಅವಳ ಮೇಲೆ, ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಅವ್ರ ಮೇಲೆ ಅವ್ರ ಕಡೆಯವ್ರು ಹೋಗಿದ್ರಂತೆ. ಅಮ್ಮ ನೀನು ನಾವೆಲ್ಲ ನೋಡ್ಕಂತೀರಿ, ಅವ್ರ ಬೇಲ್ಗೆ ನೀವು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಲೆಟರ್ ಕೊಡಿ ಅಂತ ಕೇಳಿದ್ರಂತೆ. ಬೇಲ್ಗೆ ನಿಮ್ದು ಅಬ್ಜೆಕ್ಷನ್ ಇಲ್ಲ ಅಂತ ಕೊಡಿ ಅಂತ. ಅದಕ್ಕೆ ಆ ಅಮ್ಮ ಹೇಳಿದ್ದಾರೆ, ನನ್ನ ಜೀವ ಒತ್ತೆ ಇಟ್ಟಾದರೂ ಸರಿ ನ್ಯಾಯ ಪಡೆಯುತ್ತೇನೆ, ಯಾವುದೇ ಸಹಿಯನ್ನು ಹಾಕುವುದಿಲ್ಲ ಅಂತ ವಾಪಸ್ ಕಳಿಸಿದಳು. ಅಂದ್ರೆ ಎಷ್ಟು ನೊಂದಿರ್ಬೇಕಾ ಹೆಣ್ಣುಮಗಳು. ನಾನು ಸರ್ಕಾರನ ಕೇಳೋದು, ನಮ್ಮ ಮನೆಯಲ್ಲಾಗಿದ್ರೆ, ನಿಮ್ಮ ಮನೆಯಲ್ಲಿ ಈ ತರ ಒಬ್ಬ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದ್ರೆ, ಅಪರಾಧ ಮಾಡಿಲ್ಲ, ದುಡ್ಡು ಹೊಡೆದಿಲ್ಲ, ಲೂಟಿ ಹೊಡೆದಿಲ್ಲ, ಏನು ಮಾಡಿಲ್ಲ, ಅನ್ಯಾಯವಾಗಿ ಸಾವಾದರೆ ನಿಮ್ಮ ಮನೆಯಲ್ಲಾಗಿದ್ರೆ, ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕನೋ ತಂಗಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ರ ನೀವೆಲ್ಲರೂ ಕೂಡ? ನಾವೆಲ್ಲ ಸುಮ್ಮನೆ ಇರ್ತಾ ಇದ್ರ? ನೂರ ಎಂಬತ್ತೇಳು ಕೋಟಿ ಅವನು ಸತ್ತಿಲ್ಲ, ಪ್ರಾಣ ತ್ಯಾಗ ಮಾಡಿಲ್ಲ, ತ್ಯಾಗ ಅಂತ ಹೇಳ್ತಾ ಇದ್ದೀನಿ, ಮಾಡಿಲ್ಲ ಅಂದ್ರೆ ನೂರ ಎಂಬತ್ತೇಳು ಕೋಟಿಗೆ ಬಿಲ್ ತಯಾರು ಮಾಡಕ್ಕೆ ಗೋವಾದಲ್ಲಿ ಕರ್ಕೊಂಡೋಗಿ ಅವಾಗೆ ಫಿಲ್ ಮಾಡ್ಬಿಟ್ಟಿದ್ರು ಅವರು. ಅವನು ಅವಮಾನಕ್ಕೆ ಅಂಜಲಾರದೆ ನಾವು ಕೊಟ್ಟಿದ್ದಾನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನನ್ನ ಕೊನೆಯದಾಗಿ ನಾನು ಹೇಳೋದು, ನಾನು ಹೇಗೆ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅಂತ ಹೇಳಿದ್ದೀನಿ, ನಾನು ಹೇಗೆ ಇಲಾಖೆಗೆ ಬರುತ್ತೆ ಅಂತ ಹೇಳಿದ್ದೀನಿ. ಈ ವಾಲ್ಮೀಕಿ ಜನಾಂಗದ ಶಾಪ ನಿಮಗೆ ತಟ್ಟಬಾರ್ದು ಅಂತ ಹೇಳಿದ್ರೆ, ವಾಲ್ಮೀಕಿಯ ಶಾಪ, ಯಾಕಂದ್ರೆ ಹೆಸರಿಟ್ಬಿಟ್ಟಿದ್ರ ವಾಲ್ಮೀಕಿ, ತಪ್ಪ ಆಗ್ಬಾರ್ದು ಅಂದ್ರೆ ಈ ನೂರ ಎಂಬತ್ತೇಳು ಕೋಟಿ ಹಣವನ್ನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು, ಕೂಡಲೇ ಬಿಡುಗಡೆ ಮಾಡಬೇಕು. ಹೋದಂತ ಯಾರು ಪಟ್ಟಿದೆ ಅವರಿಗೆ ಬಿಡುಗಡೆ ಮಾಡಬೇಕು. ಈ ಅಕ್ರಮ ಏನಿದೆ ಸಿಬಿಐ ತನಿಖೆ ಆಗ್ಬೇಕು. ಸಿಬಿಐ ತನಿಖೆ ಪೂರ್ತಿ ಎಸ್ ಐ ಟಿ ಆಗ್ತಾ ಇದೆ, ಜೊತೆ ಆಗ್ತಾ ಇದೆ ಅಲ್ಲ, ಇಡಿ ಮತ್ತು ಸಿಬಿಐ ಮೂರು ತನಿಖೆಗಳು ಬೇಕಾ ಅವಶ್ಯಕತೆ ಇರಲ್ಲ, ಆಗ್ಬೇಕು.
ಅಲ್ಲ, ವಸೂಲ್ ಮಾಡ್ಬೇಕು, ಬಿಡುಗಡೆ ಮಾಡ್ಬೇಕು, ಗೊತ್ತಾಗ್ಲಿಲ್ಲ ನಮಗೆ.
ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಹೊರಬೇಕಾಗ್ತದೆ. ಬಿಟ್ಬಿಡಿ ಈ ಪುಸ್ತಕ ಗಿಸ್ತಕ ಎಲ್ಲ, ನಾನು ಕಾನೂನು ಗೀನೂನೆಲ್ಲ ಒಂದ್ಸರ ಸೈಡ್ಗೆ ಇಟ್ಬಿಡ್ತೀನಿ, ಕಾನೂನೆಲ್ಲ ಒಂದ್ ಸೈಡ್ಗೆ ಇಟ್ಬಿಡೋಣ, ಬೇಡ. ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ, ಅಪರಾಧಿ ಈ ಸರ್ಕಾರನೇ, ಆದರೆ ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ನೈತಿಕ ಹೊಣೆ, ಕಾನೂನು ಬಿಟ್ಬಿಡಿ, ಒಬ್ಬ ನೈತಿಕ ಒಂದು ಅಧಿಕಾರ. ನಾನು ನಾನಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಫೈನಾನ್ಸ್ ಮಿನಿಸ್ಟರ್, ನೂರ ಎಂಬತ್ತೇಳು ಕೋಟಿ ದಲಿತರ ಹಣ ಈ ತರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು. ಒಂದು ಅಮಾಯಕ ಪ್ರಾಣನೂ ಕೂಡ ದಲಿತ ಹೆಣ್ಣುಮಗಳು ಪ್ರಾಣ ಆಗಿದೆ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ವಿರೋಧ ಪಕ್ಷ ನಾಯಕರೇ, ಅಲ್ಲ
ಅದಕ್ಕೆ ನಾನು ಮುಖ್ಯಮಂತ್ರಿಗಳು ಇದರ ನೇರವಾಗಿ ಅವರು ಮಾನಸಿಕವಾಗಿ ಮಾನಸಿಕವಾಗಿ ನೈತಿಕವಾಗಿ ಇಲ್ಲ ಇದಾಗಿದೆ ಅನ್ನೋದು ಪ್ರೂವ್ ಔಟ್ ಇದೆ.
ಬೋವಿ ನಿಗಮದಲ್ಲಿ, ಆಮೇಲೆ ಆಮೇಲೆ ಲಂಬಾಣಿ ಬಂಜಾರ ನಿಗಮದಲ್ಲಿ ಎಲ್ಲ ಕೂಡ ಆಗಿದಾವೆ ನಿಮ್ಮ ಅವಧಿಯಲ್ಲಿ.
ಈಗ ನಾನು ಯಾರ್ಯಾರು ಏನೇನಿದ್ದಾರೆ ಅಂತ ಎಲ್ಲ ಹೇಳಿದ್ದೀನಿ.
ಎಷ್ಟು ಮುಖ್ಯಮಂತ್ರಿಗಳು, ಎಷ್ಟು ಫೈನಾನ್ಸ್ ರಾಜೀನಾಮೆ ಕೊಟ್ರಿ ನೀವು?
ಅದಕ್ಕೆ ಮುಖ್ಯಮಂತ್ರಿಗಳು
ಅಧ್ಯಕ್ಷರೇ, ಬೋವಿ
ಮಾನ್ಯ ವಿರೋಧ ಮಾನ್ಯ ವಿರೋಧ ಪಕ್ಷದ
ಜವಾಬ್ದಾರಿಯನ್ನು ಹೊತ್ತು,
ನಿಗಮದಲ್ಲಿ, ತಾಂಡಾ
ನಾಯಕರು
ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು
ಅಭಿವೃದ್ಧಿ ನಿಗಮದಲ್ಲಿ,
ಮಾನ್ಯ ವಿರೋಧ ಪಕ್ಷದ
ಅಂತ ಆಗ್ರಹ ಮಾಡಿ
ಆಮೇಲೆ ನಿಮ್ಮ ಯಾವ್ದದು
ನಾಯಕರು ಒಂದ್ ನಿಮಿಷ ಈಲ್ಡಾದ್ರೆ ಮಾನ್ಯ
ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ವಿಜೇಂದ್ರ, ಬಿ ವೈ ವಿಜೇಂದ್ರ.
ಅವ್ರು ಕಳ್ಳ ಮಾಡ ಅವ್ರ ಕಳ್ತನ ಅಧ್ಯಕ್ಷ
ಅಧ್ಯಕ್ಷ. ಅಧ್ಯಕ್ಷರೇ,
ಬೋವಿ ನಿಗಮ ತಾಂಡಾದ ನಿಗಮ ಹಾಗೂ ಇದಕ್ಕೆ ಯಾಕೆ ಕೊಟ್ರ ರಾಜೀನಾಮೆ ನೀವು?
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಸಾಕಷ್ಟು ಮಾಹಿತಿಯನ್ನ ಚೆಲ್ಲೋದಕ್ಕೆ ಪ್ರಯತ್ನ ಮಾಡಿದರು.
ಬೋವಿ ನಿಗಮದಲ್ಲಿ ಇಡಿ ಬಂತ, ತಾಂಡಾದಾಗ ಬಂತ, ಅಥವಾ ನಿಮ್ಮ
ಆದ್ರೆ ದುರ್ದೈವದಿಂದ ಅವರು ಕನ್ಕ್ಲೂಡ್ ಮಾಡುವಾಗ ಏನು ರಾಜಕೀಯ ಉದ್ದೇಶದಿಂದ ಮಾತು
ಅಧ್ಯಕ್ಷರೇ,
ಆ ವಾಷಿಂಗ್ ಮಷಿನ್
ಹೇಳಿದ್ರು, ಇದು
ರೇ,
ಎಲೆಕ್ಟ್ರಾಲ್
ನಿಜವಾಗ್ಲೂ ಸಹಿತ
ಬೋವಿ ಹಗರಣ ನೀವು ಮೊದಲು ರಾಜೀನಾಮೆ ಕೊಡಿ.
ವಾಷಿಂಗ್ ಮಷೀನು
ಅವರ ಆ ಸ್ಥಾನಕ್ಕೂ ಸಹಿತ
ಆ
ಯಾರು ಮಾಡ್ತಾರೆ? ಮಾಡೋರು ನೀವೇ.
ಶೋಭೆ ತರುವಂತಹದ್ದಲ್ಲ.
ಕೊಡಿ.
ಅವಾಗ ಯಾಕೆ ಇಡಿ ಬೋವಿ ನಿಗಮಕ್ಕೆ ಇಡಿ ಬರ್ಲಿಲ್ಲ, ತಾಂಡಾಗ ಬರ್ಲಿಲ್ಲ, ಆಮೇಲೆ ನಿಮ್ಮ ಇದಕ್ಕೆ ಬರ್ಲಿಲ್ಲ ಯಾವ್ದು
ಯಾವ ಕಾರಣಕ್ಕಾಗಿ, ಏನ್ ಕಾರಣ? He did not establish that there is any wrong from the chief minister. ಆ ಕತೆ ಹೇಳಿದ್ರು
ನಿಮ್ಮ ಟ್ರಕ್
ಅಲ್ಲಿ ಕಾನೂನು ಸಚಿವ ಮಾತಾಡ್ದು ಕೂತ್ಕೊಳ್ಳಿ.
ಖರೆ, ಆದ್ರೆ ಆ ಕತೆ ಹೇಳೋದೇನಿದೆ ಅದರಲ್ಲಿ ಯಾವ ಡಿಸ್ಪ್ಯೂಟ್ ಮಾಡಬೇಕು ಏನೋ ಅವನು
ಬೋವಿಗಳು ದಲಿತ್ರಯ, ಆ ಒಡೆದರ ಹಗರಣ
ದೇವರಾಜ ಟ್ರಕ್ ಟರ್ಮಿನಲ್ ಬರ್ಲಿಲ್ಲ.
ಹೇಳೋಣ. ಆದ್ರೆ ಅವ್ರು ಏನು ತಾವು ಕೊನೆ ಮಾಡಿದ್ರು, ಕನ್ಕ್ಲೂಷನ್ ಮಾಡಿದ್ರು, ಅದು ರಾಜಕೀಯ ದುರುದ್ದೇಶದ ಮಾತೇ ಹೊರತು ಯಾವುದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಧು ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ
ಯಾರ ರಾಜೀನಾಮೆ?
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಆಯ್ತು, ಕೂತ್ಕೊಳ್ಳಿ ಯತ್ನಾಳ್ ಅವರೇ, ಎಂ ಬಿ ಪಾಟೀಲ್ ಬಹಳ ಸ್ಪಷ್ಟವಾಗಿ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, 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 ನಾನು ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರ ಮಾತು ಕೇಳಿದ್ವಿ.
ಆ ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ, ಆಮೇಲೆ ಮಾತಾಡಲ್ಲ, ಒಂದೇ ನಿಮಿಷ.
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ
ನಾಗೇಂದ್ರ ಮಿನಿಸ್ಟರ್ ಈಗ ನಿಮ್ ಕೊಡುವ ಶಿವಲಿಂಗೇಗೌಡ್ರೆ,
ಸಚಿವರು ಕೂತ್ಕೊಳ್ಳಿ, ಸಚಿವರು ಕೂತ್ಕೊಳ್ಳಿ.
ಎಲ್ಲಾ ಮಾತನ್ನು ಗಂಭೀರವಾಗಿ ಕೇಳಿದ್ವಿ.
ಆ ಮಿನಿಸ್ಟರ್ ನಿಮ್ಗೀಗ
ಅವ್ರ ಮಾತನ್ನು ನೋಡಿದ್ರೆ ಎಲ್ಲ ಅವರು ಗೃಹ ಮಂತ್ರಿ ಆಗಿದ್ದವರು, ಅರಗ ಜ್ಞಾನೇಂದ್ರ ಗೃಹ ಮಂತ್ರಿ ಆಗಿದ್ದವರು, ಗೃಹ ಮಂತ್ರಿಗಳಾಗಿ ಪೊಲೀಸ್ ಇಲಾಖೆಯನ್ನ ನಡೆಸಿರೋರು. ನಮ್ಮ ಪೊಲೀಸ್ ಇಲಾಖೆಯ ಎಸ್ ಐ ಟಿನೇ ಸರಿ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವಾದ ಮಾಡ್ತಾ ಆಡಳಿತ ಆಡಳಿತ
S S I T S I T
ಆಯ್ತು, ಬೆಲ್ಲ
ಪಕ್ಷದಲ್ಲಿದ್ದಾಗ ಅದನ್ನು ಬೆಂಬಲಿಸ್ತಾ ಹೋಗ್ತಕ್ಕಂಥ ರಾಜಕೀಯ ನಿಲುವು,
ಅದಿರೋದು ಎಸ್ ಎಸ್ I T.
ಬೆಲ್ಲದವ್ರು ಕೂತ್
ಅದರ ನೈತಿಕತೆ ಎಷ್ಟರ ಮಟ್ಟಿಗಿದೆ, ಅದರ the morality of the
ಎಸ್ I T ಹೆಂಗ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಅದು ನಿಮ್ ಗಮನಕ್ಕೆ ತಂದ್ರು.
ರೇವಣ್ಣ ಅವರು ಕೂತ್ಕೊಳ್ಳಿ, ಅರಗ ಜ್ಞಾನೇಂದ್ರ ಅವ್ರೆ.
union elected members whenever they are in ruling party, whenever they are in the opposition
ಮಾಡ್ತಾ ಇದೆ ರಾಜ್ಯದಲ್ಲಿ. ಇದು ಸರ್ಕಾರದ
ಆಯ್ತು, ಕೂತ್ಕೊಳ್ಳಿ ಈಗ.
party, how can they change their tongue?
ಒಂದು ಅಧೀನದಲ್ಲಿ ಕೆಲಸ ಮಾಡ್ತಾ ಇದೆ ಎಸ್ I T.
ಅದು ಆ ರೀ ಈ ತರದ ಈ ತರದ ವಾದಗಳು
ಇಲ್ಲೇ ನಲವತ್ತು ದಿವಸ ಬೇಕಾ ನಾಗೇಂದ್ರ
ಆಯ್ತು, ಅರಗ ಜ್ಞಾನೇಂದ್ರ
ಮತ್ತು ಅವರ ಮಾತುಗಳೆಲ್ಲವೂ ಕೂಡ ಆ ನೈತಿಕತೆ ನೈತಿಕತೆ ದಲಿತರ ಪರವಾದಂತ ವಾದ ಇವೆಲ್ಲ
ನೋಟಿಸ್ ಕೊಡ್ಲಿಕ್ಕೆ? ನಿಗಮದ ಅಧ್ಯಕ್ಷರಿಗೆ ನೋಟಿಸ್ ಕೊಡ್ಲಿಕ್ಕೆ ನಲವತ್ತು ದಿನ ಯಾಕೆ ಬೇಕು? ಎಸ್ I ಟಿಯನ್ನು ದುರ್ಬಳಕೆ ಮಾಡಿದ್ದೀರಿ ನೀವು.
ಆಯ್ತು, ಅರಗ ಜ್ಞಾನೇಂದ್ರ
ಕೇಳಿ
ಅದಕ್ಕಾಗಿ
ಅವರೇ,
ರಾಜಕೀಯ ಪ್ರೇರಿತವಾದ ಮಾತನ್ನ ಬಿಟ್ಟು ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಬಿಡಿಸು S C P T S P ಕಾಯ್ದೆ ಮಾಡ್ಬೇಕು ಅನ್ನೋದು ಬರಲೇ ಇಲ್ವಾ ಇವ್ರಿಗೆ? ಈ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ, ಈ ದೇಶದ ಅನುಕೂಲತೆಗೆ ಅನುಗುಣವಾಗಿ ಈ ಸಮುದಾಯ ಹಣ ಕೊಡಬೇಕು.
ಅದ್ರದ್ದು ಹೋಯ್ತಲ್ಲ ಹದಿನೈದು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ.
ಒಂದಿನ ಮಾತಾಡಿಲ್ಲ ಇವರು.
ಮಾದೇವಪ್ಪನವ್ರೆ, S P
Never ever in the history. Nineteen thirty two round table conference Baba Saheb civil rights ಅಂತ ಹೇಳಿ ಬ್ರಿಟಿಷರ ಮುಂದೆ ವಾದ ಮಾಡಿದ್ದಾರೆ.
ಸ್ವಲ್ಪ ಕೇಳಿ, ಮಾಹಿತಿ ಕೇಳಿ ಇವ್ರೆ.
ಹೇಗ್ ಕೊಡ್ಬೇಕು? ಹತ್ತು ವರ್ಷದ ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಯಾಕೆ ಅವರು ದಲಿತರ ಬಗ್ಗೆ ಕಾನೂನು ತರಬೇಕಾಗಿ ಯೋಚನೆ ಮಾಡಿಲ್ಲ?
ಅಲ್ಲ ರೀ, ದಲಿತರ ಹಣವನ್ನ ಹದಿನೈದು ಸಾವಿರ ಕೋಟಿ,
ಸುಮ್ಮನೆ ಬರೀ ರಾಜಕೀಯವಾಗಿ ಮಾತಾಡ್ತೀರಿ. ರಾಜಕೀಯ ರಾಜಕೀಯ ನೀವು ಮಾತಾಡಿ. ನೀವು ನೈನ್ಟೀನ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ
ಹದಿನೈದು ಸಾವಿರ ಕೋಟಿ ಹೊಡೆದ್ರಲ್ಲ, ಗ್ಯಾರಂಟಿ.
ಅವರು ಮಾತಾಡಿ, ನಿಮ್ಗೆ ಮಾತಾಡಿ.
ನೀವು S C P T S P ನೀವು
ಕೇಂದ್ರ ಸರ್ಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ, ಬೇರೆ ಮಾಡಕ್ಕಾಗಲ್ಲ.
ನಿಮ್ಗೆ ಯಾವ
ಭೋವಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ ಎಫ್ I R ಆಗಿದೆ, ಅದನ್ನ ಹೇಳ್ತೀವಿ. ಆಮೇಲೆ ನೀವು ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ. ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನ ಬಳಸಬೇಡಿ, ನೀವು ಇವನ್ನ ರಾಜಕಾರಣ
ಮನುವಾದಿಗಳಿಗೆ ಏನ್ ಗೊತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ? ನೀವು ಮನುವಾದಿಗಳು, ನೀವು ಮನುವಾದಿಗಳು.
ಮತ್ತೆ
ಬಳಸಬೇಡಿ.
ಅಲ್ಲ, ದಲಿತರು
ಗೋವಿ ನಿಗಮದಾಗ ಆದಾಗ, ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಆಗಿದಾಗ ದಲಿತರಲ್ವಾ ಅದು?
ಎಪ್ಪತ್ತೈದು ನೀವು ಉಪಯೋಗ ಮಾಡಿದ್ಮೇಲೆ ನಾವು ಹೇಳಲೇಬೇಕಲ್ಲ.
ದಲಿತರಲ್ವಾ ಅದು? ಟ್ರಕ್ ಟರ್ಮಿನಲ್ ನಾಗ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ನಾಗ ಆಗಿದ್ದು, ಸಿಬಿಐ ಇಡಿ ಹೀಗೆ ಬರ್ತದೆ.
ಅಲ್ಲ, ತಪ್ಪಾಗಿದ್ರೆ ನಿಮ್ ನಿಮ್ ಸರ್ಕಾರದ
ಮಾಡಿ ಎಲ್ಲರೂ ಸಿಬಿಐ ತನಿಖೆ ಕೊಡಿ,
ತಪ್ಪಿಸ್ರಿಗೆ ಶಿಕ್ಷೆ ಆಗ್ಲಿ,
ಎಂಕ್ವೈರಿ ಮಾಡಿ.
ಎಲ್ಲರೂ ಸಿಬಿಐ ತನಿಖೆ ಕೊಡಿ.
ಅದು ಯಾವುದೇ ಇದು ಆಗ್ಲಿ, ತಪ್ಪಿಸ್ರಿಗೆ ಶಿಕ್ಷೆ ಆಗ್ಲಿ, ಮುಖ್ಯಮಂತ್ರಿಗಳಿಗೆ ಏನು ಪಾಲಿಲ್ಲ.
ನೂರ ಎಂಬತ್ತೇಳು ಕೋಟಿ ಹೊಡೆದ ಸರಿ ಅಂತ
ಯತ್ನಾಳ್ ಅವರೇ,
ಇಷ್ಟೇ ನೀವು ಮಾಡ್ಬೇಕು.
ಹೇಳ್ತೀರಾ ನೀವು? ಹಂಗಾರೆ ನೂರ
ಮಿನಿಸ್ಟರ್ ಅವರೇ,
ಭೋವಿ ನಿಗಮ, ತಾಂಡಾ ನಿಗಮ, ದೇವರಾಜ ಟ್ರಕ್ ಟರ್ಮಿನಲ್.
ಎಂಬತ್ತೇಳು ಕೋಟಿ ಮಾಡ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೋತಾರದ?
ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಇಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಇಲೆಕ್ಟ್ರಲ್ ಬಾಂಡ್ ಖರೀದಿ,
ಆ ಬೋವಿ Bhovi ಸಮಾಜ
We are not going to
ಇಡಿ ರೇಡು, ಇಲೆಕ್ಟ್ರಲ್ ಬಾಂಡ್ ಖರೀದಿ,
ಸರ್ಟಿಫಿಕೇಟ್ ಈ ನೂರ ಎಂಬತ್ತೇಳು
we are not going to take
contract railway contract, bond ಖರೀದಿ
ಹಂಗಂದ್ರೆ ನೂರ ಎಂಬತ್ತೇಳು ಕೋಟಿದು ಯಾವ ತನಿಖೆ ಆಗ್ಬಾರ್ದಾ?
ನಿಮಗೆ ನೂರ ಮೂವತ್ತಾರು ಜನರು ಕೊಟ್ಟಾರ.
ಎಲ್ಲಿದ್ದಾರೆ ನಿಮ್ದು?
ಈಗ.